ಹಾಯ್ ಹಲೋ ಸ್ನೇಹಿತರೆ, Accari Katha Vismaya ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಎರಡು ಸಾವಿರದ ಇಪ್ಪತ್ತೈದು ಜಾಗತಿಕ ನಾಯಕತ್ವದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತೋರಿಸುತ್ತಾ ಇದೆ. ಅಮೆರಿಕದ ಬೆದರಿಕೆ, ಟ್ಯಾರಿಫ್ಸ್ ಹೆಚ್ಚಳ, ವ್ಯಾಪಾರ ಕುಸಿದಂತಹ ಸವಾಲುಗಳಿದ್ದರೂ ಕೂಡ ಭಾರತ ತನ್ನ ಶಕ್ತಿಯನ್ನು ಈ ವರ್ಷ ಹೆಚ್ಚು ಮಾಡಿಕೊಂಡಿದೆ. ಅಷ್ಟೇ ಅಲ್ಲದೆ ಆಪರೇಷನ್ ಸಿಂಧೂರ್ ನಂತರ ಭಾರತದ ಸೇನಾ ಶಕ್ತಿಯ ವಿರಾಟ್ ದರ್ಶನ ಕೂಡ ಜಗತ್ತಿಗೆ ಆಗಿದೆ. ಸ್ನೇಹಿತರೆ, ಈ ಎಲ್ಲ ಕಾರಣಗಳಿಂದ ಭಾರತದ ರೇಟಿಂಗ್ಸ್ ಏರಿಕೆಯಾಗಿದೆ. ಈಗ ಏಷ್ಯಾದ ಪವರ್ ಇಂಡೆಕ್ಸ್ನಲ್ಲಿ ಜಪಾನ್ ಹಾಗೂ ರಷ್ಯಾಗಳನ್ನು ಹಿಂದಿಕ್ಕಿ ಭಾರತ ಮೂರನೇ ಸ್ಥಾನಕ್ಕೆ ಬಡ್ತಿಯನ್ನು ಪಡೆದುಕೊಂಡಿದೆ ಅನ್ನೋ ಸುದ್ದಿ ಹೊರಬೀಳ್ತಾ ಇದೆ. ಹಾಗಾದ್ರೆ ಏನಿದು ಭಾರತದ ಶಕ್ತಿಯ ಕತೆ? ಏಷ್ಯಾ ಪವರ್ ಇಂಡೆಕ್ಸ್ ಹೇಳ್ತಾ ಇರೋದಾದರೆ ಏನು ಅನ್ನೋದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾವಿಲ್ಲಿ ಬನ್ನಿ ನೋಡೋಣ. ಗೆಳೆಯರೇ, ಏಷ್ಯಾ ಪವರ್ ಇಂಡೆಕ್ಸಲ್ಲಿ ಭಾರತ ಮೇಜರ್ ಪವರ್ ಸ್ಥಾನವನ್ನು ಪಡ್ಕೊಂಡಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಪಟ್ಟೀಲಿ ಭಾರತ ಮಿಡಲ್ ಪವರ್ ಅನಿಸಿಕೊಳ್ತಾ ಇತ್ತು. ಆದರೆ ಈ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅದು ನಲವತ್ತು ಅಂಕಗಳನ್ನು ಗಳಿಸಿಕೊಳ್ಳುವುದರ ಮೂಲಕ ಮೇಜರ್ ಪವರ್ ಸ್ಥಾನಕ್ಕೆ ಬಡ್ತಿಯನ್ನು ಪಡೆದುಕೊಂಡಿದೆ. ಇನ್ನು ಈ ವರದಿಯನ್ನು ಆಸ್ಟ್ರೇಲಿಯಾ ಮೂಲದ ಲೋವಿ ಇನ್ಸ್ಟಿಟ್ಯೂಟ್ ಅನ್ನೋದು ಕೊಡುತ್ತೆ. ಏಷ್ಯಾ ಪವರ್ ಇಂಡೆಕ್ಸ್ ಪಟ್ಟಿಯನ್ನು ಈ ಸಂಸ್ಥೆ ಪ್ರತಿ ವರ್ಷ ಬಿಡುಗಡೆ ಮಾಡಿದೆ. ಅದೇ ರೀತಿ ಈ ಪಟ್ಟಿಯಲ್ಲಿ ಏಷ್ಯಾ ಹಾಗೂ ಓಷಾನಿಯಾ ದೇಶಗಳಿರುತ್ತವೆ. ಆದರೆ ಈ ಎರಡು ಖಂಡಗಳಲ್ಲಿನ ಒಟ್ಟು ದೇಶಗಳ ಪೈಕಿ ಇಪ್ಪತ್ತೇಳು ದೇಶಗಳನ್ನಷ್ಟೇ ಇಲ್ಲಿ ಗಣನೆಗೆ ತೆಗೆದುಕೊಳ್ತಾ ಇದೆ. ಹಾಗೇನೆ ಈ ಪಟ್ಟಿಲಿ ಎರಡು ಸೂಪರ್ ಪವರ್ಗಳನ್ನು ಕೂಡ ಸೇರಿಸಿಕೊಳ್ತಾರೆ. ಹಾಗೂ ಏಷ್ಯಾ ಖಂಡದ ಭಾಗ ಅಲ್ಲದೆ ಇದ್ದರೂ ಕೂಡ ಅಮೆರಿಕ ಹೆಸರಲ್ಲಿ ಕಾಣಿಸಿಕೊಳ್ತಾ ಇದೆ. ಇನ್ನು ಏಷ್ಯಾ ದೇಶವಾಗಿರೋ ಚೈನಾ ಜಗತ್ತಿನ ಸೂಪರ್ ಪವರ್ ಅಂತ ಹೆಸರಾಗಿದೆ. ಗೆಳೆಯರೇ, ಜಗತ್ತಲ್ಲಿ ಚೈನಾ ಮತ್ತು ಅಮೆರಿಕಗಳು ಸೂಪರ್ ಪವರ್ ಅನಿಸಿಕೊಳ್ಳುತ್ತವೆ. ಆ ನಂತರ ಉಳಿದೆಲ್ಲ ದೇಶಗಳು ಶಕ್ತಿ ಅನಾವರಣ ಆಗುತ್ತೆ. ಸ್ನೇಹಿತರೆ, ಇಲ್ಲಿ ಈ ಸಂಸ್ಥೆ ಹೇಗೆ ಈ ದೇಶಗಳ ಸೂಪರ್ ಪವರ್ ಮೇಜರ್ ಅಂದರೆ power, middle power, minor power ಅಂತ ವರ್ಗೀಕರಿಸಿದೆ ಅನ್ನೋದನ್ನು ನೋಡೋದಾದ್ರೆ, ಯಾವ ದೇಶ ರಕ್ಷಣೆ, ಆರ್ಥಿಕತೆ, ಸಾಫ್ಟ್ ಪವರ್ ಎಂದು ಅನಿಸಿಕೊಳ್ಳುತ್ತದೆ, ನಿರ್ಭರತೆ ಈ ವಿಷಯಗಳಲ್ಲಿ ನೂರಕ್ಕೆ ಎಪ್ಪತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸುತ್ತೋ ಅಂಥ ದೇಶವನ್ನು ಸೂಪರ್ ಪವರ್ ಅಂತ ಕನ್ಸಿಡರ್ ಮಾಡ್ತಾರೆ. ಈ ಸೂಪರ್ ಪವರ್ಗಳು ಜಗತ್ತಿನ ಯಾವುದೇ ಭಾಗ, ಯಾವುದೇ ಖಂಡದ ಇಂಡೆಕ್ಸ್ ಅನ್ನು ಬಿಡುಗಡೆ ಮಾಡಿದಾಗಲೂ ಕಾಣಿಸಿಕೊಳ್ಳುತ್ತಾ ಇರುತ್ತೆ. ಉದಾಹರಣೆಗೆ ಯುರೋಪ್ ದೇಶಗಳ ರ್ಯಾಂಕಿಂಗ್ ಬಿಡುಗಡೆ ಆದಾಗ ಕೂಡ ಅದರಲ್ಲಿ ಅಮೆರಿಕ ಮತ್ತು ಚೈನಾಗಳ ಹೆಸರು ಇದ್ದೇ ಇರುತ್ತೆ. ಯಾಕಂದ್ರೆ ಈ ಎರಡು ಜಗತ್ತಿನ ಸೂಪರ್ ಪವರ್ ದೇಶಗಳು ಅನಿಸಿಕೊಳ್ತವೆ. ಸೊ ಇಲ್ಲಿ ಕೂಡ ಎಪ್ಪತ್ತಕ್ಕೂ ಹೆಚ್ಚು ಅಂಕಗಳನ್ನು ಹೊಂದಿರುವ ಅಮೆರಿಕ ಹಾಗೂ ಚೈನಾಗಳನ್ನು ಸೂಪರ್ ಪವರ್ ಅಂತ ಕನ್ಸಿಡರ್ ಮಾಡಿ ಮೊದಲ ಎರಡು ಸ್ಥಾನಗಳನ್ನು ಈ ಎರಡು ದೇಶಗಳಿಗೆ ಕೊಟ್ಟಿದ್ದಾರೆ. ಅದರಲ್ಲೂ ಅಮೆರಿಕ ಎಂಬತ್ತು ಪಾಯಿಂಟ್ ನಾಲ್ಕು ಅಂಕಗಳನ್ನು ಪಡೆಯುವುದರ ಮೂಲಕ ಮೊದಲ ಸ್ಥಾನದಲ್ಲಿದ್ದರೆ, ಚೈನಾ ಎಪ್ಪತ್ಮೂರು ಪಾಯಿಂಟ್ ಏಳು ಅಂಕಗಳನ್ನು ಪಡೆದುಕೊಂಡು ಎರಡನೇ ಸ್ಥಾನವನ್ನು ಗಿಟ್ಟಿಸಿಕೊಂಡಿದೆ. ಇನ್ನು ಈ ಪಟ್ಟಿಲಿ ಯಾವ ದೇಶ ನಲವತ್ತಕ್ಕೂ ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದುಕೊಳ್ಳುತ್ತೋ ಆ ದೇಶವನ್ನು ಮೇಜರ್ ಪವರ್ ಅಂತ ಗುರುತಿಸುತ್ತಾರೆ. ಸದ್ಯಕ್ಕೆ ಏಷ್ಯಾದಲ್ಲಿ ನಲವತ್ತು ಅಂಕಗಳನ್ನು ಪಡೆದಿರುವ ಏಕೈಕ ದೇಶ ಅಂದ್ರೆ ಅದು ಭಾರತ. ಹೀಗಾಗಿ ಭಾರತ ಏಷ್ಯಾದ ಮೇಜರ್ ಪವರ್ ಅನಿಸಿಕೊಳ್ಳುತ್ತೋ ಅದೇ ಹಾಗೆ ನಲವತ್ತಕ್ಕಿಂತ ಹೆಚ್ಚು ಕಡಿಮೆ ಹಾಗೂ ಹತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದುಕೊಂಡಿರುವ ದೇಶಗಳನ್ನು ಮಿಡಲ್ ಪವರ್ ದೇಶಗಳು ಪಟ್ಟಿಯಲ್ಲಿ ಇಡಲಾಗುತ್ತೆ. ಸ್ನೇಹಿತರೆ, ಈ ಮಿಡಲ್ ಪವರ್ ದೇಶಗಳ ಪಟ್ಟಿಲಿ ಮೂವತ್ತೆಂಟು ಅಂಕಗಳನ್ನು ಪಡ್ಕೊಂಡಿರುವ ಜಪಾನ್ ಇದೇ ನಂತರ ಮೂವತ್ತೆರಡು ಪಾಯಿಂಟ್ ಒಂದು ಅಂಕವನ್ನು ಪಡೆದುಕೊಂಡಿರುವ ರಷ್ಯಾ ಇದೆ. ಹಾಗೆಯೇ ಮೂವತ್ತೊಂದು ಪಾಯಿಂಟ್ ಎಂಟು ಅಂಕಗಳನ್ನು ಪಡೆದುಕೊಂಡಿರುವ ಆಸ್ಟ್ರೇಲಿಯಾ ರಷ್ಯಾದ ನಂತರದ ಸ್ಥಾನವನ್ನು ಪಡ್ಕೊಂಡೆ. ಆ ನಂತರ ಮೂವತ್ತೊಂದು ಪಾಯಿಂಟ್ ಐದು ಅಂಕಗಳನ್ನು ಪಡೆಯುವುದರ ಮೂಲಕ ಸೌತ್ ಕೊರಿಯಾ ಕಾಣಿಸಿಕೊಳ್ಳುತ್ತೆ. ಅದಾದ ಮೇಲೆ ಸಿಂಗಾಪುರ್ ಇದೆ, ಇಂಡೋನೇಷ್ಯಾ ಇದೆ, Malaysia, Thailand, Vietnam, New Zealand, Taiwan. ಇಲ್ಲಿ ಮಜಾ ಅಂದ್ರೆ ತೈವಾನ್ ಅನ್ನ ಕೂಡ ಈ ಪಟ್ಟಿಯ ಒಂದು ಪ್ರತ್ಯಕ್ಷ ರಾಷ್ಟ್ರ ಅಂತ ಕನ್ಸಿಡರ್ ಮಾಡಿದೆ. ಹೀಗಾಗಿ ತೈವಾನ್ನ ಹೆಸರು ಕೂಡ ಮಿಡಲ್ ಪವರ್ ದೇಶಗಳ ಪಟ್ಟಿಯಲ್ಲಿ ಕಾಣಿಸಿಕೊಳ್ತಾ ಇದೆ. ಹಾಗೆ ಫಿಲಿಪ್ಸ್ ಹೆಸರು ಈ ಪಟ್ಟಿಯಲ್ಲಿದೆ. ಇನ್ನು ಈ ಪಟ್ಟಿಯಲ್ಲಿ ಜಗತ್ತನ್ನೇ ಸರ್ವನಾಶ ಮಾಡಿಬಿಡುತ್ತೆ, ನಾವು ಹೋಗೋದಾದ್ರೆ ಕೋಟ್ಯಾಂತರ ಮಂದಿಯನ್ನು ಕರ್ಕೊಂಡು ಹೋಗ್ತೀವಿ ನಮ್ಮ ಬಳಿ ಎಂದು ಹೇಳುತ್ತೆ.
ಅಣ್ವಸ್ತ್ರಗಳಿವೆ. ಜಗತ್ತಿಗೆ ನಾವು ಕೂಡ ಒಂದಷ್ಟು ಎಕ್ಸಿಕ್ಯೂಟ್ ಮಾಡ್ತೀವಿ, ಆದರೆ ನಾವು ಎಕ್ಸಿಕ್ಯೂಟ್ ಮಾಡೋದು ಉಗ್ರವಾದವನ್ನು ಅಂತ ಫೋರ್ಸ್ ಕೊಡ್ತಾ ಇರುತ್ತಲ್ಲ ಪಾಕಿಸ್ತಾನ, ಅದು ಹದಿನಾಲ್ಕು ಪಾಯಿಂಟ್ ಐವತ್ತೈದು ಅಂಕಗಳನ್ನು ಪಡೆದುಕೊಂಡು ಇಪ್ಪತ್ತೇಳು ದೇಶಗಳ ಪಟ್ಟಿಯಲ್ಲಿ ಹದಿನಾರನೇ ಸ್ಥಾನವನ್ನು ಪಡೆದುಕೊಂಡಿದೆ. ಇಲ್ಲಿ ಒಂದು ದೇಶ ಎಷ್ಟು ಬಲಿಷ್ಠ ಅನ್ನೋದನ್ನು ಅಣ್ವಸ್ತ್ರಗಳು ನಿರ್ಧಾರ ಮಾಡುವುದಿಲ್ಲ. ಆ ದೇಶದ ಆರ್ಥಿಕತೆ, ಅಲ್ಲಿನ ನಿರ್ಭರತೆ, ಉದ್ಯೋಗ ಸೃಷ್ಟಿ, ಆ ದೇಶ ಬೆಳೆಸಿಕೊಂಡು ಸಾಫ್ಟ್ ಪವರ್, ಅವರ ಸಂಸ್ಕೃತಿ ಇವೆಲ್ಲ ಕೂಡ ಆ ದೇಶದ ಶಕ್ತಿಯನ್ನು ಪ್ರತಿಬಿಂಬಿಸುತ್ತವೆ. ಇನ್ನು ಕಳೆದ ವರ್ಷ ಜೊತೆ ಈ ವರ್ಷವನ್ನು ನಾವು ಹೋಲಿಕೆ ಮಾಡಿಕೊಂಡು ನೋಡಿದರೆ ಏಷ್ಯಾದಲ್ಲಿ ಅತಿ ಹೆಚ್ಚು ಗೈನ್ ಮಾಡಿರೋದು ಉತ್ತರ ಕೊರಿಯಾ ಅನ್ನೋ ಮಾಹಿತಿಯನ್ನು ಈ ಲೋವೈ ಸಂಸ್ಥೆ ಕೂಡ ಇದೆ. ಅದು ಕಳೆದ ಬಾರಿಗಿಂತ ಈ ಬಾರಿ ಒಂದು ಪಾಯಿಂಟ್ ಐದರಷ್ಟು ಹೆಚ್ಚುವರಿ ಅಂಕಗಳನ್ನು ಗಳಿಸಿಕೊಂಡಿದೆ. ಅನಂತರದಲ್ಲಿ ಒಂದು ಪಾಯಿಂಟ್ ಎರಡು ಅಂಕಗಳನ್ನು ಹೆಚ್ಚು ಮಾಡಿಕೊಂಡಿರೋ ವಿಯೆಟ್ನಾಂ ಇದೆಯನ್ನು ಏಷ್ಯಾ ಮಿಡಲ್ ಪವರ್ಗಳನ್ನು ಪಟ್ಟಿಯಲ್ಲಿದೆ. ಕೊನೆಯದಾಗಿ ಕಾಣಿಸಿಕೊಳ್ಳುವುದು ಬ್ರೂನಿ, ಅದು ಹತ್ತು ಪಾಯಿಂಟ್ ಆರು ಅಂಕಗಳನ್ನು ಪಡೆದುಕೊಂಡಿದೆ. ಇನ್ನುಳಿದಂತೆ Cambodia, Bangladesh, Sri Lanka, Laos, Myanmar, Mongolia, Nepal, Timor-Leste ಹಾಗೂ ಪಪುವಾ ನ್ಯೂಗಿನಿಯಾಗಳಿಗಿಂತಲೂ ಕಡಿಮೆ ಅಂಕಗಳನ್ನು ಪಡೆದುಕೊಂಡಿದೆ. ಗೆಳೆಯರೇ, ಇಲ್ಲಿ ಈ ಎಲ್ಲ ದೇಶಗಳ ಹೆಸರನ್ನು ಕೂಡ ನೀವು ಕೇಳಿರ್ತೀರ, ಆದರೆ ಈ ತಿಮೋರ್ ಲೆಸ್ಟ್ ಅನ್ನೋ ದೇಶದ ಬಗ್ಗೆ ನೀವು ತುಂಬ ಕಡಿಮೆ ಕೇಳಿರ್ತೀರಿ ಸ್ನೇಹಿತರೆ ಅಂದುಕೊಂಡಿದ್ದೀನಿ. ಇದು ಆಗ್ನೇಯ ಏಷ್ಯಾದಲ್ಲಿನ ಒಂದು ದೇಶ. ನೀವು ಇದನ್ನು ಮ್ಯಾಪಲ್ಲಿ ಹುಡುಕೋದಾದರೆ ಇದು ತಿಮೋರ್ ಸಮುದ್ರದಲ್ಲಿ ಕಾಣಿಸಿಕೊಳ್ಳುತ್ತೆ. ಆಸ್ಟ್ರೇಲಿಯಾದ ಮೇಲ್ಭಾಗದಲ್ಲಿ, ಇಂಡೋನೇಷ್ಯಾದ ಕೆಳಭಾಗದಲ್ಲಿ, ಪಾಪುವಾ ನ್ಯೂಗಿನಿಯಾದ ಪಶ್ಚಿಮದಲ್ಲಿ ನೀವು ನೋಡ್ತಾ ಇರೋ ಈ ಚಿಕ್ಕ ಭೂಪ್ರದೇಶ ಇದೆ ನೋಡಿ, ಇದು ತಿಮೋರ್ ಲೆಸ್ಟ್. ಇದು ಸುಮಾರು ಹದಿನಾಲ್ಕು ಸಾವಿರದ ಒಂಬೈನೂರ ಐವತ್ತು ಚದರ ಕಿಲೋಮೀಟರ್ಗಳಷ್ಟು ವಿಸ್ತೀರ್ಣವನ್ನು ಹೊಂದಿದೆ. ಇಲ್ಲಿ ಸುಮಾರು ಹದಿಮೂರುವರೆ ಲಕ್ಷ ಜನ ವಾಸ ಮಾಡ್ತಾರೆ ಮತ್ತು ಇದೊಂದು ಕ್ರೈಸ್ತ ದೇಶದ ದಿಲ್ಲಿ ಅನ್ನೋದು ಇದರ ರಾಜಧಾನಿ ನಗರ. ಈ ಪುಟ್ಟದ ದೇಶದ ಹೆಸರು ಕೂಡ ಇದೆ. ಇಪ್ಪತ್ತೇಳು ದೇಶಗಳ ಏಷ್ಯಾದ ಪವರ್ ಇಂಡೆಕ್ಸ್ ಅಲ್ಲಿ ಕಾಣಿಸಿಕೊಳ್ತಾ ಇದೆ ಗೆಳೆಯರೇ. ಇದನ್ನು ಏಷ್ಯನ್ ಪವರ್ ಇಂಡೆಕ್ಸ್ ಅಂತ ಕರೀತಾರೆ. ಆದರೆ ಇಲ್ಲಿ ಟರ್ಕಿಯ ಬಗ್ಗೆ ಪ್ರಸ್ತಾಪ ಇಲ್ಲ, ಇಸ್ರೇಲ್ ಬಗ್ಗೆ ಇಲ್ಲಿ ಏನೂ ಕೇಳಲಿಲ್ಲ, ಇರಾನ್, ಸೌದಿ ಅರೇಬಿಯಾಗಳ ಬಗ್ಗೆ ಇಲ್ಲಿ ಮಾತು ಕೂಡ ಆಡಿಲ್ಲ. ತಜಾಕ್, ಯು ಎ ಇ, ಇವು ಯಾವುಗಳ ಬಗ್ಗೆ ಕೂಡ ಈ ಪಟ್ಟಿಯಲ್ಲಿ ಮಾಹಿತಿ ಇಲ್ಲ. ಆದರೂ ಇದನ್ನು ಏಷ್ಯಾದ ಇಂಡೆಕ್ಸ್ ಅಂತ ಕರೀತಾರೆ. ಇನ್ನು ಈ ಪಟ್ಟಿಯನ್ನು ಬಿಡುಗಡೆ ಮಾಡಿರುವ ಸಂಸ್ಥೆ ತಾನು ಯಾವೆಲ್ಲ ಅಂಶಗಳ ಆಧಾರದಲ್ಲಿ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ ಅನ್ನೋದನ್ನು ಕೂಡ ಹೇಳಿಕೊಂಡಿದೆ. ಅದನ್ನು ನಾವು ಗಮನಿಸಿ ನೋಡೋದಾದ್ರೆ, ಮಿಲಿಟರಿ ಶಕ್ತಿ, ರಕ್ಷಣಾ ಸಂಬಂಧಗಳು, ಎಕನಾಮಿಕ್ ಜಗತ್ತಿನ ಜೊತೆಗಿನ ಆರ್ಥಿಕ ಸಂಬಂಧಗಳು, ರೆಸಿಲಿಯನ್ಸ್ ಆರ್ಥಿಕ ದೃಢತೆ, ಸಂಸ್ಕೃತಿ, ರಾಜತಾಂತ್ರಿಕ ಪ್ರಭಾವ ಇವೆಲ್ಲವನ್ನು ಗಮನದಲ್ಲಿ ಇಟ್ಟುಕೊಂಡು ಈ ವರದಿಯನ್ನು ಅಂಕಗಳನ್ನು ಕೊಡಲಾಗಿದೆ ಅಂತ ಲೋವಿ ಇನ್ಸ್ಟಿಟ್ಯೂಷನ್ ಇಲ್ಲಿ ಹೇಳಿಕೊಳ್ಳುತ್ತೆ. ಆದರೆ ರಾಜತಾಂತ್ರಿಕ ಪ್ರಭಾವದ ವಿಷಯದಲ್ಲಿ ಆಗಲಿ, ಆರ್ಥಿಕ ಸಂಬಂಧಗಳ ವಿಷಯದಲ್ಲಿ ಆಗಲಿ, ಸಾಧನೆಯ ವಿಷಯದ ಆಗಲಿ, ರಾಜತಾಂತ್ರಿಕ ಪ್ರಭಾವ ವಿಷಯದಲ್ಲಾಗಲಿ ನಾವು ಅರಬ್ ದೇಶಗಳನ್ನು ಹೊರಗಿಟ್ಟು ಏಷ್ಯನ್ ನೋಡುವುದಕ್ಕೆ ಸಾಧ್ಯ ಆಗೋದಿಲ್ಲ. ಅಫ್ಕೋರ್ಸ್ ಅಲ್ಲಿನ ರಕ್ಷಣೆಯನ್ನು ಅಮೇರಿಕ ವಹಿಸಿಕೊಂಡಿದೆ ಅನ್ನೋದನ್ನು ಬಿಟ್ಟರೆ ರಾಜಕೀಯ ಪ್ರಭಾವ, ಆರ್ಥಿಕ ಸಂಪನ್ಮೂಲಗಳು ಇವೆಲ್ಲ ಅಲ್ಲಿ ಹೇರಳವಾಗಿವೆ. ಹಾಗೆ ಅವರ ಪ್ರಭಾವ ಕೂಡ ಜಗತ್ತಿನ ಮೇಲೆ ತುಂಬ ಹೆಚ್ಚಿದೆ. ಜಗತ್ತಿನಲ್ಲಿ ಪೆಟ್ರೋಲಿಯಂ ಬೇಡಿಕೆ ಎಲ್ಲಿಯವರೆಗೂ ಇರುತ್ತೋ ಅಲ್ಲಿಯವರೆಗೂ ಅರಬ್ ದೇಶಗಳ ಪ್ರಭಾವ ಕೂಡ ಕಡಿಮೆ ಏನಾಗೋದಿಲ್ಲ. ಹೀಗಿರುವಾಗ ಈ ಪಟ್ಟಿಯಲ್ಲಿ ಅವರನ್ನು ಸೇರಿಸಿಕೊಳ್ಳದೆ ಇರುವುದಕ್ಕೆ ಕಾರಣ ಏನು ಅನ್ನೋದು ಪ್ರಶ್ನೆಗಳಿಗೆ ಆ ಸಂಸ್ಥೆ ಉತ್ತರಗಳನ್ನು ಇಲ್ಲಿ ಕೊಟ್ಟಿಲ್ಲ ವೀಕ್ಷಕರೇ. ಇನ್ನು ಇಸ್ರೇಲ್. ಇವತ್ತು ಇಸ್ರೇಲ್ ಜಗತ್ತಿನ ಬಲಿಷ್ಠ ಸೇನಾ ಶಕ್ತಿಗಳ ಪೈಕಿ ಒಂದು. ಅವರ ಆರ್ಥಿಕತೆ ಕೂಡ ಚೆನ್ನಾಗಿದೆ. ಯಹೂದಿಗಳ ಸಂಸ್ಕೃತಿಗೆ ಸಹಸ್ರಾರು ವರ್ಷಗಳ ಇತಿಹಾಸ ಇದೆ. ಅವರಲ್ಲಿ ಆರ್ಥಿಕ ಸಂಪನ್ಮೂಲಗಳಿವೆ, ಕೊರತೆ ಇಲ್ಲ. ಜಗತ್ತಿನ ಅತಿ ದೊಡ್ಡ ಶ್ರೀಮಂತರಲ್ಲಿ ಬಹಳಷ್ಟು ಮಂದಿ ಯಹೂದಿಗಳೇ ಇದ್ದಾರೆ. ಯಾವ ದೇಶವನ್ನು ಈ ಪಟ್ಟಿ ಸೂಪರ್ ಪವರ್ ಸ್ಥಾನದಲ್ಲಿಟ್ಟಿದೆಯೋ ಆ ಸೂಪರ್ ಪವರ್ ಕೂಡ ಬೆರಳು ತುದಿಯ ಇಶಾರೆಯಲ್ಲಿ ಆಡಿಸಬಲ್ಲ ಶಕ್ತಿ ಇರೋದು ಯಹೂದಿಗಳಿಗೆ. ಅಮೆರಿಕದ ಆರ್ಥಿಕತೆಯನ್ನು ನಿರ್ಧರಿಸುವುದು ಅವರು. ಅಮೆರಿಕ ಅನ್ನೋ ದೇಶ ಇಸ್ರೇಲಿಯ ತಾಳಕ್ಕೆ ತಕ್ಕ ಹಾಗೆ ಕುಣಿಬೇಕಾಗಿ ಬರುತ್ತೆ, ಕುಣಿಯುತ್ತೆ ಕೂಡ. ಇಷ್ಟಾದರೂ ಆ ಪಟ್ಟಿಯಲ್ಲಿ ಇಸ್ರೇಲ್ನ ಹೆಸರಲ್ಲಿ. ಇನ್ನು ಇರಾನ್ ಇವತ್ತು ಅಮೆರಿಕದಂತಹ ಅಮೆರಿಕನ ಹಾಗೂ ಇಸ್ರೇಲ್ನ ಎದುರು ಹಾಕಿಕೊಂಡು ಇನ್ನೂ ಉಳಿಕೊಂಡಿರುವ ದೇಶ ಈ ಇರಾನ್ ಇಲ್ಲಿ ಇರಾನ್ ಅಮೆರಿಕ ಹಾಗೂ ಅದರ ಮಿತ್ರ ರಾಷ್ಟ್ರಗಳ ಜೊತೆಗಿನ ಸಂಬಂಧಗಳನ್ನು ಸರಿಯಾಗಿ ಇಟ್ಟುಕೊಂಡಿಲ್ಲ ಅನ್ನೋದು ಬಿಟ್ರೆ ರಷ್ಯಾ, ಚೈನಾ, ಭಾರತಗಳಂತಹ ದೇಶಗಳ ಜೊತೆ ಇರಾನ್ಗೆ ಅದರದ್ದೇ ಆದ ಸಂಬಂಧಗಳಿವೆ. ಭೌಗೋಳಿಕವಾಗಿ ಕೂಡ ಇರಾನ್ಗೆ ಅದರದ್ದೇ ಆದ ಮಹತ್ವ ಇದೆ. ಇಷ್ಟಾದರೂ ಇರಾನ್ನ ಹೆಸರು ಈ ಪಟ್ಟಿಯಲ್ಲಿ ಕಾಣಿಸಿಕೊಳ್ತಾ ಇಲ್ಲ. ಯಾಕೆ ಅನ್ನೋದರ ಬಗ್ಗೆ ಸ್ಪಷ್ಟತೆ ಇಲ್ಲ. ಏನು ಅಂತ ಅವರೊಂದು ಪಟ್ಟಿಯನ್ನು ರಿಲೀಸ್ ಮಾಡಿದ್ದಾರೆ. ಅದರ ಪ್ರಕಾರ ಭಾರತದ ಈಗ ಚೈನಾನ ಹೊರತುಪಡಿಸಿದರೆ ಏಷ್ಯಾದ ಸೂಪರ್ ಪವರ್ ಅಂತ ಅನಿಸಿಕೊಳ್ತಾ ಇದೆ. ಗೆಳೆಯರೇ, ಇಲ್ಲಿ ಭಾರತ ತನ್ನ ಸ್ವಭಾವವನ್ನು ಈ ಮಟ್ಟಕ್ಕೆ ಹೆಚ್ಚು ಮಾಡಿಕೊಳ್ಳುವುದಕ್ಕೆ ಕಾರಣ ಆಗಿರೋದು ಭಾರತ ಆತ್ಮನಿರ್ಭರತೆಗೆ. ಗೆಳೆಯರೇ, ಟ್ರಂಪ್ ಅಧಿಕಾರಕ್ಕೆ ಬಂದ ದಿನದಿಂದಲೂ ಕೂಡ ಭಾರತದ ವಿರುದ್ಧ ಒಂದು ಅಸಹನೆಯನ್ನು ಪ್ರದರ್ಶಿಸುತ್ತಲೇ ಬರ್ತಾ ಇದ್ದಾರೆ. ಭಾರತದ ತನ್ನ ಮಾತನ್ನು ಕೇಳ್ತಾ ಇಲ್ಲ, ಅದು ತನ್ನ ತಾಳಕ್ಕೆ ತಕ್ಕ ಹಾಗೆ ಕುಣಿತಾ ಇಲ್ಲ ಅನ್ನೋದು ಟ್ರಂಪ್ ಅಸಮಾಧಾನಕ್ಕೆ ಕಾರಣ. ಹಾಗೇನೆ ಭಾರತದ ಜೊತೆ ಟ್ರೇಡ್ ಅಗ್ರಿಮೆಂಟ್ ಅನ್ನು ಮಾಡಿಕೊಳ್ಳುವ ಬಗ್ಗೆ ಅಮೆರಿಕಾಗೆ ಸಾಕಷ್ಟು ಆಸಕ್ತಿ ಇತ್ತು. ಆದರೆ ಭಾರತ ಆ ಒಪ್ಪಂದಕ್ಕೆ ಕೆಲ ಷರತ್ತುಗಳನ್ನು ಹಾಕ್ತಾ ಅಮೆರಿಕದ ಕೆಲ ಪ್ರಾಡಕ್ಟ್ಗಳಿಗೆ ಭಾರತ ಮುಕ್ತ ಮಾರುಕಟ್ಟೆಯನ್ನು ಒದಗಿಸಿಕೊಡುವುದಕ್ಕೆ ಒಪ್ಪಲಿಲ್ಲ. ಹೀಗಾಗಿ ಟ್ಯಾರಿಫ್ನ ಮೂಲಕ ಭಾರತವನ್ನು ಬಗ್ಗಿಸಿಕೊಳ್ಳುವ ಪ್ರಯತ್ನವನ್ನು ಅಮೆರಿಕ ಮಾಡ್ತಾ ಹೋಯಿತು. ಇನ್ನು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನೊಬೆಲ್ ಪ್ರಶಸ್ತಿಗಾಗಿ ಪ್ರಯತ್ನ ಪಡುತ್ತಿದ್ದಾಗ ಆತನನ್ನು ಹೊಗಳಿ ಅಟ್ಟಕ್ಕೇರಿಸುವ ಪ್ರಯತ್ನವನ್ನು ನಮ್ಮ ಭಾರತ ಮಾಡಬೇಕಿತ್ತು. ಆದರೆ ಆ ಕೆಲಸವನ್ನು ಭಾರತ ಮಾಡಲಿಲ್ಲ ಅನ್ನುವ ಅಸಮಾಧಾನವನ್ನು ಡೊನಾಲ್ಡ್ ಟ್ರಂಪ್ ಮನಸ್ಸಲ್ಲಿ ಉಳಿಕೊಂಡಿದೆ. ಹೀಗಾಗಿ ಭಾರತದ ವಿರುದ್ಧ ಪ್ರತೀಕಾರಾತ್ಮಕ ನಿಸೋದರದ ಕ್ರಿಯೆಗಳಿಗೆ ಡೊನಾಲ್ಡ್ ಟ್ರಂಪ್ ಅಲ್ಲಿ ಮುಂದಾದರು. ಇಷ್ಟಾದರೂ ಭಾರತ ಅಮೆರಿಕದ ಎಲ್ಲ ಟ್ಯಾರಿಫ್ ಬೆದರಿಕೆಗಳನ್ನು ಮೀರಿ ನಿಲ್ತಾ ಟ್ರಂಪ್ ಒತ್ತಡಗಳ ನಡುವೆ ಕೂಡ ಭಾರತದಲ್ಲಿ ಇನ್ವೆಸ್ಟ್ಗಳನ್ನು ಹೆಚ್ಚಾದವು. ಭಾರತದ ಸಾಕಷ್ಟು ಉತ್ಪನ್ನಗಳು ಅಮೆರಿಕದ ಮಾರುಕಟ್ಟೆಯನ್ನು ಕಳೆದುಕೊಂಡರೂ ಕೂಡ ಭಾರತದ ಜಿ ಡಿ ಪಿ ಬೆಳವಣಿಗೆಯ ಮೇಲೆ ಇದು ಪ್ರಭಾವವನ್ನು ಬೀರಲಿಲ್ಲ. ಮತ್ತೊಂದು ಕಡೆ ಭಾರತದ ಅಮೆರಿಕನ ಹೊರತುಪಡಿಸಿ ತನ್ನ ಮಾರುಕಟ್ಟೆಯನ್ನು ಜಗತ್ತಿಗೆ ಮತ್ತಿತರ ದೇಶಗಳಲ್ಲಿ ವಿಸ್ತರಿಸಿಕೊಳ್ಳುತ್ತಾ ಹೋಯಿತು. ಇದು ಭಾರತದ ಆರ್ಥಿಕ ಪ್ರಗತಿಗೆ ಕೂಡ ದೊಡ್ಡ ಮಟ್ಟದಲ್ಲಿ ಸಹಾಯವನ್ನು ಮಾಡ್ತಾ, ಹಾಗೇನೆ ಭಾರತದಲ್ಲಿನ ಸಂಪನ್ಮೂಲ, ಅದರಲ್ಲೂ ಇಲ್ಲಿನ ಯುವ ಜನತೆ ಭಾರತಕ್ಕೆ ದೊಡ್ಡ ಶಕ್ತಿಯನ್ನು ಕಾಣಿಸ್ತಾ ಇದೆ. ಭವಿಷ್ಯದಲ್ಲಿ ಭಾರತವನ್ನು ಎತ್ತರಕ್ಕೆ ಕೊಂಡೊಯ್ಯಬಲ್ಲ ಶಕ್ತಿ ಈ ಯುವ ಸಮೂಹ ಅಕ್ಕಿದೆ. ಹೀಗಾಗಿ ಭಾರತ ಆತ್ಮನಿರ್ಭರತೆಯನ್ನು ಸಾಧಿಸುತ್ತಾ ಹೋಗ್ತಾ ಇದೆ. ಇನ್ನು ತನ್ನ ಪ್ರಭಾವವನ್ನು ಹೆಚ್ಚಿಸಿಕೊಳ್ಳುವ ನಿಟ್ಟಿನಲ್ಲಿ ಕೂಡ ಭಾರತ ಯಶಸ್ವಿಯಾಗಿದೆ. ಇವತ್ತು ಭಾರತವನ್ನು ಸೂಪರ್ ಪವರ್ ದೇಶದ ಹಾಗೆ ನೋಡ್ತಾ ಇದೆ. ಯುಕ್ರೇನ್ನ ಅಧ್ಯಕ್ಷ ಹಾಗೂ ಯುರೋಪ್ನ ದೇಶಗಳ ನಾಯಕರು ಯುರೋಪಲ್ಲಿನ ಯುದ್ಧ ನಿಲ್ಲಿಸುವುದಕ್ಕೆ ಭಾರತದ ಕೈಲಿ ಮಾತ್ರ ಸಾಧ್ಯ ಅನ್ನೋ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಗೆಳೆಯರೇ, ಇತ್ತೀಚೆಗೆ ಭಾರತ ಚೈನಾ ಜೊತೆಯಲ್ಲಿ ಕೂಡ ಸಂಬಂಧಗಳನ್ನು ಸುಧಾರಿಸಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದೆ. ಸೊ ಭಾರತ ತನ್ನ ಪ್ರಭಾವವನ್ನು ಹೆಚ್ಚು ಮಾಡಿಕೊಳ್ತಾ ಇದೆ. ಇನ್ನು ಭಾರತದ ಮಿಲಿಟರಿ ಶಕ್ತಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜಗತ್ತಿಗೆ ಗೊತ್ತಾದ ಅತಿ ದೊಡ್ಡ ವಿಷಯಗಳ ಪೈಕಿ ಒಂದು ಭಾರತದ ವಾಯುಪಡೆಯ ತಾಕತ್ತು. ಗೆಳೆಯರೇ, ಚೈನಾ, ಪಾಕ್ ಹಾಗೂ ಟರ್ಕಿಗಳು ಒಟ್ಟೊಟ್ಟಿಗೆ ಭಾರತದ ವಿರುದ್ಧ ಕಿತಾಪತಿಗಳನ್ನು ಮಾಡ್ತಲೇ ಬರ್ತಾ ಇದ್ವು. ಭಾರತದ ಮೇಲೆ ಪದೇ ಪದೇ ಭಯೋತ್ಪಾದಕರ ದಾಳಿಗಳಾಗುವ ಹಾಗೆ ಪಾಕಿಸ್ತಾನ ನೋಡ್ಕೊಳ್ತಾ ಇತ್ತು. ಅದಕ್ಕೆ ಚೈನಾ ಕುಮ್ಮಕ್ಕು ಕೊಡ್ತಾ ಇತ್ತು. ಟರ್ಕಿ ಆರ್ಥಿಕ ಸಹಾಯವನ್ನು ಮಾಡ್ತಾ ಇತ್ತು. ಇಸ್ಲಾಮಿಕ್ ಉಮ್ಮಾ ಹೆಸರಲ್ಲಿ ಭಾರತದ ವಿರುದ್ಧ ಟರ್ಕಿ ಹಾಗೂ ಪಾಕುಗಳು ಜಂಟಿಯಾಗಿ ಕೆಲಸ ಮಾಡ್ತಾ ಇತ್ತು. ಆದರೆ ಯಾವಾಗ ಆಪರೇಷನ್ ಸಿಂಧೂರ ಆಯ್ತೋ, ಭಾರತದ ಮೂರು ಪಡೆಗಳು ಪಾಕನ್ನು ಪುಡಿಗಟ್ಟಿದ್ದು ಮಾತ್ರ ಅಲ್ಲ, ಚೈನಾ ಹಾಗೂ ಟರ್ಕಿ ಕೊಟ್ಟ ಆಯುಧಗಳು ಕೂಡ ಭಾರತದ ಸೇನಾ ಶಕ್ತಿಯ ಮುಂದೆ ಕೆಲಸಕ್ಕೆ ಬರಲಿಲ್ಲ. ಪಾಕಿಸ್ತಾನದ ಏರ್ ಬೇಸ್ಗಳ ಮೇಲೆ ಭಾರತದ ಮಿಸೈಲ್ಗಳು ಬೀಳ್ತಾ ಇದ್ದ ಹಾಗೆ ಭಾರತದ ಸೇನಾ ಶಕ್ತಿಯ ಗ್ರಾಫ್ ಏರತೊಡಗಿತು. ಅಣ್ವಸ್ತ್ರ ಶಕ್ತಿ ಆದರೂ ಕೂಡ ಪಾಕಿಸ್ತಾನಕ್ಕೆ ಭಾರತವನ್ನು ತಡೆಯೋ ತಾಕತ್ತಿರಲಿಲ್ಲ. ಇಲ್ಲಿ ಅಣುಶಕ್ತಿ ದೇಶಕ್ಕೊಂದು ಡೆಟರೆನ್ಸ್ ಅನ್ನೋ ಸಹಜ ಬರುತ್ತಿತ್ತು ಅನ್ನೋ ಮಿತ್ ಇತ್ತಲ್ಲ, ಅದನ್ನು ಅದನ್ನು ಕೂಡ ಭಾರತ ಆಪರೇಷನ್ ಸಿಂಧೂರ ಮೂಲಕ ಒಡೆದು ಕೆಡವಿತು.
ಹೀಗಾಗಿ ಆಪರೇಷನ್ ಸಿಂಧೂರ್ ಅನ್ನೋ ರಕ್ಷಣೆಯ ವಿಷಯದಲ್ಲಿ ಭಾರತದ ಗ್ರಾಫ್ ಏರಿಕೆ ಆಗುವ ಹಾಗೆ ಮಾಡಿದೆ. ಈ ಎಲ್ಲ ಕಾರಣಗಳಿಂದ ಭಾರತ ತನ್ನ ನಂಬರ್ಸ್ ಅನ್ನು ಇಲ್ಲಿ ಹೆಚ್ಚು ಮಾಡಿಕೊಂಡಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಶಕ್ತಿಶಾಲಿಯಾಗಿ ಭಾರತ ಕಾಣಿಸಿಕೊಳ್ಳಿ. ಆದಷ್ಟು ಬೇಗ ಎಪ್ಪತ್ತಕ್ಕೂ ಹೆಚ್ಚು ಅಂಕಗಳನ್ನು ಪಡೆಯುವುದರ ಮೂಲಕ ಭಾರತ ಸೂಪರ್ ಪವರ್ ದೇಶಗಳ ಪಟ್ಟಿಯನ್ನು ಸೇರಲಿ ಅಂತ ಆಶಿಸುತ್ತಾ ಈ ಮಾಹಿತಿಯನ್ನು ಮುಗಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.